ಕೋಸಂಬರಿ, ಪಾನಕ, ನೀರು ಮಜ್ಜಿಗೆ ಮತ್ತು ಟೊಮಾಟೊ ಬಾತ್ ಎಲ್ಲ ಮಾಡ್ತಾಯಿದ್ದಾರೆ. ಇದು ಮಹಾರಾಜರು ಕೊಟ್ಟಿರೋ ದೇವಸ್ಥಾನ ಅದು. ಅದರಿಂದ ಅಲ್ಲಿ ಅಲ್ಲಿ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ ನಾವು ಅವಾಗಿಂದ.
ಎಷ್ಟು ವರ್ಷದ ಇತಿಹಾಸ ಸರ್ ದೇವಸ್ಥಾನ?
ಇದು ಒಂದು 100 100 ವರ್ಷ ಮೇಲೆ.
100 ವರ್ಷ ಮೇಲೆ.
ಏನ್ ನೀವೇನಾಗಿರೋದು?
ಬೇರೆ ಸೇವಕರು ನಾವು.
ಸೇವಕರು ನಾವೆಲ್ಲ. ಎಲ್ಲ ಅದೇ.
ಅಧ್ಯಕ್ಷರು ಇಲ್ಲ, ಇಲ್ಲ,
ಸೇವಕರು. ಇಲ್ಲಿ ಯಾರು
ಏನ್ ಮಾಡು ಅಂದ
ಮಾಡಿಸ್ತಾ ಇದೀವಿ. ಶನಿವಾರ.
41 ವರ್ಷದಿಂದ
ಶನಿವಾರ ಅಯ್ಯೋ ಅನ್ನದಾನ ಮಾಡ್ತಾರೆ ಇವರು.
ಹಿರಿಯರು ಮಾಡ್ತಾ ಇದ್ರು. ಅವ್ರಿಗೆಲ್ಲ ಸ್ವಲ್ಪ ವಯಸ್ಸಾಯ್ತು. ಈಗ ಅವ್ರು ಬಿಟ್ಟ ಮೇಲೆ ನಾವು ನಡ್ಸ್ಕೊಂಡ್ ಬರ್ತಾ ಇದ್ವಿ 41 ವರ್ಷ.
ಆ ಈ ಪದ್ಧತಿ ನಿಲ್ಲಿಸಬಾರ್ದು ಅಂತ.
ಈಗ ಪ್ರತಿ ಶನಿವಾರ 1500 ಜನ ಊಟ ಮಾಡ್ತಾರೆ. ಪ್ರತಿ ಶನಿವಾರ ಅನ್ನದಾನ ಇರ್ತದೆ ಇಲ್ಲಿ.
ಈ ಶನಿವಾರ ಅನ್ನದಾನ ಇರುತ್ತೆ. ರಾಮನವಮಿ.
ಏನ್ ವಿಶೇಷ ದೇವಸ್ಥಾನ?
ದೇವ್ರ ವಿಶೇಷ ಅಂದ್ರೆ ದೇವರು ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಕೊಡ್ತಾರೆ. ಯಾವ್ದು ನಾವು ಕೇಳಿದ್ದು
ಇಲ್ಲಿ ಉತ್ಪತ್ತಿ ಆಗಿರೋ ದೇವರು ಇದು. ವಿಗ್ರಹ ಕೊಂಡ ಇದಿಲ್ಲ, ಬಂಡಿಲಿ ಹಂಗೆ ಕೆತ್ತಿ ಉತ್ಪತ್ತಿ ಮಾಡಿರೋದು ದೇವರು ಇದು. ಉದ್ಭವ ಆಗಿರೋದು, ಉದ್ಭವ ದೇವರು ಇದು.
ಇಲ್ಲಿ ಒಂದು ಮಂಟಪ ಇದೆ, ಕಾಣುತ್ತೆ, ಕಾಣಲ್ಲ ಇವಾಗ. ತಿರುಗಬೇಕು ಮಾಡಿದ್ರೆ ಮೈಸೂರು ಮಹಾರಾಜ
ಅಲ್ಲಿ ನಿಂತ್ಕೊಂಡು ಇಲ್ಲಿ ದರ್ಶನ ಮಾಡೋದು.
ಅಲ್ಲಿಂದನೇ ದರ್ಶನ ಮಾಡೋರು. ಅವ್ರ ಗೋಪುರ ಎಲ್ಲ ಇರಲಿಲ್ಲ, ಓಪನ್ ಆಗಿತ್ತು ದೇವಸ್ಥಾನ. ಉದ್ಭವ ದೇವರು ಅಂದ್ರೆ ತುಂಬಾ ಶಕ್ತಿ ಇದೆ ಸರ್ ಇದು ದೇವಸ್ಥಾನ. ನೀವೇನೇ ಬೇಡ್ಕೊಂಡ್ರು ಸಕ್ಸಸ್ ಆಗುತ್ತೆ.
ಸಕ್ಸಸ್.
ಸರ್, ಒಂದು ಶುಭಾಶಯ ಕೋರ್ಬಿಡಿ ಸರ್ ಜನಕ್ಕೆ ರಾಮನವಮಿ.
ಸಕಲ ಜನಕ್ಕೆ.
ರಾಮನವಮಿ ಪ್ರಯುಕ್ತ ಎಲ್ಲ ಇಡೀ ವಸಂತನಗರ ಕಮಿಟಿ, ಇಡೀ ದೇಶಕ್ಕೆ ಇವತ್ತು ಒಳ್ಳೆ ಶುಭಾಶಯಗಳು ಸರ್. ಹಾಗಾಗಿ
ಜೈ ಶ್ರೀರಾಮ್.
ನಿಮ್ಗೂ ಒಂದು ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.